So guys, welcome back with another videos. ಇನ್ನು ಟೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಟಾಸ್ಕ್ ಕೂಡ ಇದೆ, ಅದನ್ನು ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದ್ರ ಜೊತೆಗೆ ಈ ವಾರ ಯಾರು ನಾಮಿನೇಟ್ ಆಗಿದ್ದಾರೆ, ಯಾರ್ಯಾರು ಸೇವ್ ಆಗಿದ್ದಾರೆ ಅಂತ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಕೊನೆಯದಾಗಿ ವಿಡಿಯೋ ನೋಡಿ. ಆ್ಯಂಡ್ ಇವಾಗ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈ ಟಾಸ್ಕ್ನಲ್ಲಿ ಗೆಲ್ಲುವ ತಂಡ
ಚೆನ್ನಾಗಿದೆ,
ನಾಮಿನೇಷನ್ನಿಂದ ಪಾರು ಮಾಡುವ ಅಧಿಕಾರ ಪಡೆಯುತ್ತದೆ.
ಸೇವಿಂಗ್
ಓಕೆ ಅಲ್ವಾ? ಈಗ ಓಕೆ ಅಲ್ವಾ?
ಮಾಡ್ತಿದ್ದಾರೆ.
50 ಚಾನ್ಸ್ ಆಯ್ತು, ಒಂದು ಬಾಲ್ ತಳ್ಳಿಲ್ಲ.
50
ಆಗ್ತಿಲ್ಲ ಅಂದ್ರೆ ಹೆಂಗೆ?
ಅಲ್ವಾ?
ಜಗತ್ತೆಲ್ಲ ಮಾತಾಡ್ತಾರೆ ಎಲ್ರು. ಉಳ್ಸೋದಕ್ಕೆಲ್ಲ ಆಡ್ತಿರೋದು, ಸಾಯೋದಕ್ಕೆ ಯಾವನಾದ್ರೂ ಆಡ್ತಾವನ ಇಲ್ಲಿ?
ಹೌದು, ಪಾಪ
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಹೆಂಗು ಹಿಂಗೆ ಹೊಡ್ಕೋತವ್ರೆ ಪಾಪ ಅಂತ ಅನ್ಸುತ್ತೆ. ಕೆಲವೊಂದು ಸಲ ಇದಾಗಬೇಕು ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೂ ಕೂಡ ಒಂದು ಪಾಠ ಇದೆ ಇದರಲ್ಲಿ. ಏನಪ್ಪ ಅಂದರೆ ಆಟನ ಹಾಳು ಮಾಡೋದಷ್ಟು ಈಸಿ ಇಲ್ಲ, ಆಟನ ಆಡುವಂಥದ್ದು ಅದನ್ನು ಕಲಿತು ಆಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಟಾಸ್ಕ್ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ, ಒಟ್ಟು 3 ಬಾಲ್ ಇದೆ. ಆ 3 ಬಾಲ್ನ ಒಂದೊಂದು ಹಂತಗಳನ್ನ ಕ್ರಾಸ್ ಮಾಡಿ ಅಲ್ಲಿ ಲಾಸ್ಟ್ಗೆ ಹಾಕಬೇಕು. ಸೊ ಆವಾಗ ಗೆಲ್ತಾರೆ, ಓಕೆನಾ. ಆ್ಯಂಡ್ ಇಲ್ಲಿ ಉಸ್ತುವಾರಿ ಮಾಡ್ತಿರುವಂಥದ್ದು ತ್ರಿವಿಕ್ರಮ್ ಅಂತೆ ರಜತ್. ಸೊ ಲೀಡ್ರ್ಗಳೇ ಉಸ್ತುವಾರಿ ಮಾಡ್ತಾಯಿದ್ದಾರೆ. ಬಟ್ ನನ್ನ ಪ್ರಕಾರ ಬೇರೆಯವ್ರು ಮಾಡಿದ್ರೆ ಚೆನ್ನಾಗಿರ್ತೈತೆ, ಇವರು ಟಾಸ್ಕ್ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ಇನ್ನೊಂದು ಕಡೆ ನಿಮಗೆ ನೋಡ್ತಾ ಇರ್ಬೋದು, ಕ್ಲಿಯರಾಗಿ ಗೊತ್ತಾಗ್ತದೆ ನಮ್ಮ ಹನುಮಂತಣ್ಣ ಕ್ರಾಸ್ ಮಾಡ್ತಿರೋದು. ಇಲ್ಲಿ ಹನುಮಂತಣ್ಣ ಕ್ರಾಸ್ ಮಾಡಬೇಕಾದ್ರೆ ಅದಿಷ್ಟು ಈಸಿ ಇರೋದಿಲ್ಲ. ನಿಮಗೆ ಮೇನ್ ಆಗಿ ಆ ಕೋಲ್ ಮೇಲೆ ಆ ಬಾಲ್ನ ಬ್ಯಾಲೆನ್ಸ್ ಮಾಡೋದಿಲ್ಲ, ಅದೇ ಮೇನ್ ಟಾಸ್ಕ್ ಆಗುವಂಥದ್ದು. ಕಷ್ಟ ಇದೆ, ಅದ್ರ ಜೊತೆಗೆ ಒಂದಿಷ್ಟು ಚಾಲೆಂಜ್ಗಳು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇಲ್ಲಿ ಇವರು ಆ ದಾಟ್ಕೊ ಬಂದ ಮೇಲೆ ಮಂಜಣ್ಣನ ಅಷ್ಟೇ ದಾಟ್ಕೊ ಬಂದ ಮೇಲೆ ನೆಕ್ಸ್ಟು ಆ ಕಡೆ ಹನುಮಂತಣ್ಣ ಮೋಕ್ಷಿತ್ ಅವ್ರು ಕೊಡಬೇಕು. ಸೊ ಮೋಕ್ಷಿತ್ ಅವರು ಅಪ್ ಆ್ಯಂಡ್ ಡೌನ್ ಅಂತ ಇದೆ. ಸೊ ಅದನ್ನು ಕ್ರಾಸ್ ಮಾಡಿಕೊಂಡು ನೆಕ್ಸ್ಟ್ ಹೋಗಬೇಕಾಗುತ್ತೆ. ಆ ಬ್ಯಾಲೆನ್ಸ್ ತಪ್ತಾ ಇರುತ್ತೆ, ಅಲ್ಲಿ ಬಾಲ್ ಬೀಳೋಂಥ ಚಾನ್ಸ್ಗಳಿರುತ್ತೆ. ಇದ್ರ ಜೊತೆಗೆ ಅದಾದಮೇಲೆ ಇಲ್ಲಿ ನನ್ನ ಪ್ರಕಾರ ಧನು ಅಣ್ಣಂಗೆ ಮತ್ತು ಗೌತಮಿಗೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನೀವು ಕ್ಲಿಯರಾಗಿ ನೋಡ್ಬೋದು, ಬೆಂಚ್ನ ಥರ ಇದೆ, ಆ ಬೆಂಚ್ ಮೇಲೆ ಹೋಗಬೇಕಾಗುತ್ತೆ ನಡ್ಕೊಂಡು. ಸೊ ಅದು ಸ್ವಲ್ಪ ಕಷ್ಟ ಜಾಸ್ತಿನೇ ಅಂತಲೇ ಹೇಳ್ಬೋದು. ಇಲ್ಲಿ ಲಾಸ್ಟ್ ಅಂತ ಬಂದಾಗ ಐಶು ಇದ್ದಾರೆ. ಐಶು ತಗೊಂಡು ಹೋಗ್ಬಿಟ್ಟು ಅಲ್ಲಿನ ಬಾಲ್ ಇದಿದೆ ಇದ್ರ ಥರ ಅಲ್ಲಿಗೆ ಹಾಕಬೇಕು. ಇಷ್ಟೇ ಇರುವಂಥದ್ದು, ಸಿಂಪಲ್ ಆಗೋಗಿದೆ, ಅದೇ ರೀತಿ ಕಷ್ಟನೂ ಅಂತಲೇ ಹೇಳ್ಬೋದು. ಯಾಕಂದರೆ ಬ್ಯಾಲೆನ್ಸಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಕಡೆ ಮಂಜಣ್ಣ ಆದಮೇಲೆ ನೆಕ್ಸ್ಟು ಚೈತ್ರ ಅವ್ರಿಗೆ ಆ್ಯಕ್ಚುಲಿ ಸ್ವಲ್ಪ ಈಸಿ ಇದೆ ಅಂತಲೇ ಹೇಳ್ಬೋದು, ಮೋಕ್ಷಿತ್ ಅವ್ರ ಥರನೇ ಹಿಂಗೆ ಅಪ್ ಆ್ಯಂಡ್ ಡೌನ್ ಥರ. ಅದಾದಮೇಲೆ ನೆಕ್ಸ್ಟು ನಿಮಗೆ ಗೌತಮಿಗೆ ಸ್ವಲ್ಪ ಕಷ್ಟ ಇದೆ. ಇನ್ನು ಭವ್ಯವ್ರಿಗೂ ಕೂಡ ತುಂಬ ಸಿಂಪಲ್ ಆಗಿದೆ, ಐಶು ಕೂಡ ಸಿಂಪಲ್ ಆಗಿದೆ. ಅದನ್ನು ತಗೊಂಡೋಗ್ಬಿಟ್ಟು ಅಲ್ಲಿಗೆ ಹಾಕೋದು ಅಂತ ಅನಿಸುತ್ತೆ. ನೋಡೋಣ ಯಾವ ಥರ ಆಗ್ತಾರೆ ಅಂತ. ಬಟ್ ಇನ್ನು ನನಗನ್ಸಿದ್ದೇನಪ್ಪ ಅಂದರೆ ಚೈತ್ರ ಅವರು ತುಂಬ ಕಷ್ಟಪಡ್ತಿರೋದ್ರಿಂದ ಸೊ ಚೈತ್ರ ಜಾಗಕ್ಕೆ ಭವ್ಯರು ಬಂದು ಭವ್ಯರ ಜಾಗಕ್ಕೆ ಚೈತ್ರ ಹೋಗಿದ್ರೆ ಚೆನ್ನಾಗಿರ್ತಿತ್ತೇನೋ, ಅದೇ ಏನು ಮಾಡ್ತಿದ್ದಾರೋ ಕಾಣೆ, ಕಾದು ನೋಡೋಣ. ಆ್ಯಂಡ್ ಇವಾಗ ಪ್ರೋಮೋದಲ್ಲಿ ಕೆಲವು ವಿಷಯಗಳಿದೆ, ಅದು ಮಾತಾಡೋಣ, ಆಮೇಲೆ ನಾಮಿನೇಷನ್ಗೆ ಬರ್ತೀನಿ, ಓಕೆನಾ.
ಈ ಟಾಸ್ಕ್ನಲ್ಲಿ ಗೆಲ್ಲುವ ತಂಡ ನಾಮಿನೇಷನ್ನಿಂದ.
ಆ್ಯಕ್ಚುಲಿ ಆ ಬಾಲ್ನ ಅಂದರೆ ತಿರ್ಗಾ ಒಬ್ರಿಗೆ ಇದು ಮಾಡ್ಬೇಕು ನೋಡಿ, ಅದು ತುಂಬ ಕಷ್ಟ ಇದೆ, ಅಷ್ಟು ಈಸಿ ಇಲ್ಲ. ಆಮೇಲೆ ಇಲ್ಲಿ ಅದನ್ನು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ನಮಗೆ ಏನೋ ಒಂದೇ ಸಲ ಆಗಿರೋ ರೀತಿ ತೋರಿಸ್ತಾರೆ, ಒಂದು 2-3 ಸಲ ಆಗಿರೋಂಗೆ, ಬಟ್ ಅದು ತುಂಬ ಜಾಸ್ತಿನೇ ಆಗಿರುತ್ತೆ, ಅದು ನಮಗೆ ತೋರಿಸಿಲ್ಲ. ಸೊ ಹಾಗಾಗಿ ಇಲ್ಲಿ ಪ್ರತಿಯೊಬ್ಬ ಸ್ಪರ್ಧಿ ಎಫರ್ಟ್ಗೆ ನಾವು ಒಂದು ಬೆಲೆ ಕೊಡಬೇಕು, ಒಂದು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗೋದು ಏನಪ್ಪ ಅಂದರೆ ಸೇವ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಮ್ಮ ತ್ರಿವಿಕ್ರಮ್ ಅವ್ರ ರಿಯಾಕ್ಷನ್ ನೋಡ್ರೆ ಗೊತ್ತಾಗುತ್ತೆ ಎಷ್ಟು ಸಾಕಾಗ್ಬಿಟ್ಟಿದೆ ಅಂತ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ
ಬೇಡ ಚೈತ್ರಕ್ಕ, ಆತ್ರ ಬೇಡ. ಓಕೆ ಅಲ್ವಾ?
ಸ್ವಲ್ಪ ಜಾಸ್ತಿ ಆ ಥರ ಪಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಚೈತ್ರ ಕುಂದಾಪುರವರು.
ಈಗ
ಈಸಿಯಾಗಿ ಬಿಡೋ ರೀತಿ ಕಾಣಿಸುತ್ತಪ್ಪ.
ಸರಿನಾ ಮಂಜಣ್ಣ?
50 ಚಾನ್ಸ್ ಆಯ್ತು, ಒಂದು
50 ಚಾನ್ಸ್ ಅಂದರೆ ಜಸ್ಟ್ ಇಮ್ಯಾಜಿನ್ ಗೈಸ್, ಎಷ್ಟು ಸಲ ಆಟ ಆಡಿರ್ಬೋದು ಅಂತ. ಯಪ್ಪ,
ಬಾಲ್ ತಳ್ಳಿಲ್ಲ.
ಆಗ್ತಿಲ್ಲ ಅಂದರೆ ಹೆಂಗೆ ಗುರು? ಆಯಿತು,
ಇಲ್ಲ ಅಂದ್ರೆ ಹೆಂಗೆ ಹೇಳ್ತಾ ಇರೋದು ಅರ್ಥ ಆಗ್ತಿದ್ಯಾ ಇಲ್ವೋ?
ಇದೆಲ್ಲ ಅಷ್ಟೊಂದು ಪ್ರಾಬ್ಲಮ್ ಆಗ್ತಿರಲಿಲ್ಲ. ಬಟ್ ಇವಾಗ ತಮ್ಮಲ್ಲಿ ಯಾರೋ ಒಬ್ಬರನ್ನ ಸೇವ್ ಮಾಡ್ಕೋಬೋದು ಅನ್ನೋದು ಇದೆಯಲ್ವಾ, ಸೊ ಹಾಗಾಗಿ ಇಷ್ಟೆಲ್ಲ ಆಗ್ತಿರುವಂಥದ್ದು
ಮಾತಾಡ್ತಾರೆ ಎಲ್ರು. ಉಳ್ಸೋದಕ್ಕೆ ಆಡ್ತಿರೋದು, ಸಾಯೋದಕ್ಕೆ ಯಾವನಾದ್ರೂ ಆಡ್ತವ್ರೆ ಇಲ್ಲಿ.
ಅದು. ಬಟ್ ಏನು ಗೊತ್ತಾ, ಫ್ರಸ್ಟ್ರೇಷನ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕಡೆ ಕೂಡ ರಿಯಾಕ್ಷನ್ ಬರ್ತಾ ಇದೆ. ಅಳ್ತಿದ್ದಾರೆ ಪಾಪ ಚೈತ್ರಕ್ಕ,
ಇಲ್ಲ.
ಪಾಪ ಗುರು. ಆ್ಯಂಡ್ ಇಲ್ಲಿ ಇದೊಂದು ಕಡೆ ಬಿಟ್ಟರೆ ಇನ್ನೊಂದು ಕಡೆ ನಾವೆಲ್ಲರೂ ಕ್ಲಿಯರಾಗಿ ಇಲ್ಲಿ ಗೊತ್ತಾಗ್ತದೆ ಒಂದು ವಿಷಯನ, ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಸೊ ಇಲ್ಲಿ ನಮ್ಮ ತ್ರಿವಿಕ್ರಮ್ ಅವ್ರು ಏನಿದ್ದಾರೆ, ಅವ್ರ ಟೀಮಲ್ಲಿ ಒಬ್ಬರು ನಾಮಿನೇಟ್ ಆಗಿದ್ದಾರೆ. ಸೊ ಇಲ್ಲಿ ನೀವು ನೋಡಿದ್ರೆ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಮರಳು ತುಂಬಿದೆ, ಓಕೆನಾ. ಅಂದರೆ ಯಾರು ನಾಮಿನೇಟ್ ಆಗ್ತಾರೆ ಅದು ಎಳೀತಾರೆ, ಮಣ್ಣು ತುಂಬಿಕೊಳ್ಳುತ್ತೆ, ಓಕೆನಾ. ಹಾಗಾಗಿ ಸೊ ಇಲ್ಲಿ ಒಬ್ಬರೇ ಅಂತ ನಾಮಿನೇಟ್ ಆಗಿರೋ ಅನ್ಸುತ್ತೆ, ಇನ್ನು 3-4 ಕೂಡ ಖಾಲಿ ಇರೋ ರೀತಿಯೇ ಕಾಣಿಸ್ತಿದೆ ಸದ್ಯಕ್ಕೆ. ಎಪಿಸೋಡ್ ನೋಡೋಣ. ಆ್ಯಂಡ್ ಅದಾದಮೇಲೆ ಕರಡೆ ಅಂತ ಬಂದಾಗ ಒಂದು ಮಾತ್ರ ಖಾಲಿ ಇರೋ ರೀತಿ ಇರುವಂಥದ್ದು. ಸೊ ಯಾರ್ದು ಖಾಲಿದೆ ಯಾರ್ದು ಮೇಗಡೆ ತುಂಬಿದೆ ಅಂದರೆ ಕರಡೆ ಟೀಮಲ್ಲಿ ಒಬ್ಬರು ಸೇವ್ ಆಗಿದ್ದಾರೆ, ಅಂದರೆ ಒಬ್ಬರು ಮಾತ್ರ ಇನ್ನೂ ನಾಮಿನೇಟ್ ಆಗಿಲ್ಲ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಅದು ಧನು ಅಣ್ಣ. ಧನು ಅಣ್ಣ ಇವಾಗ ಆರಾಮಾಗಿ ಸೇವ್ ಆಗಿದ್ದಾರೆ. ಇನ್ಫ್ಯಾಕ್ಟ್ ಈ ಗೇಮ್ ತುಂಬ ಇಂಪಾರ್ಟೆಂಟ್ ಆಗೋದು ಯಾರಿಗಪ್ಪ ಅಂದರೆ ಆ ಟೀಮ್ಗೆ. ಕಾರಣ ಏನಂದರೆ ಆ ಟೀಮಲ್ಲಿ ಒಬ್ಬರು ನಾಮಿನೇಟ್ ಆಗಿದ್ದಾರೆ. ಹಾಗಾಗಿ ಆ ನಾಮಿನೇಟ್ ಆಗಿರೋದು ಯಾರಪ್ಪ ಅಂದರೆ ತ್ರಿವಿಕ್ರಮ್ ಅವರು. ಮೂರನೇ ಇದರಲ್ಲಿ ಮಣ್ಣು ತುಂಬಿರುವಂಥದ್ದು. ಸೊ ಆ ಟೀಮ್ ಗೆದ್ದು ನಾಮಿನೇಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ಸೊ ಇಲ್ಲಿ ಕ್ಲಿಯರ್ ಆಗಿ ಇದು ತುಂಬ ಅವಶ್ಯಕತೆ ಇದ್ದಂಥದ್ದು ಈ ಟೀಮ್ಗೆ, ಹಾಗಾಗಿನೇ ಇಷ್ಟೊಂದು ರಿಯಾಕ್ಷನ್ ಬರ್ತಿದೆ. ಇದ್ದಿದ್ದೊಬ್ಬರು ಆರಾಮಾಗಿ ಸೇವ್ ಮಾಡ್ಕೋಬೋದಿತ್ತು. ಇನ್ನು ಈ ಟೀಮ್ಗೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಯಾರನ್ನ ಸೇವ್ ಮಾಡೋದಪ್ಪ, ಯಾಕಂದ್ರೆ ಗಲಾಟೆ ಬರ್ತಿತ್ತು, ನಾನು ಚೆನ್ನಾಗಿ ಮಾಡಿಲ್ವ, ನಾನು ಆಡಿಲ್ವ ಅನ್ನೋದು. ಸೊ ಹಾಗಾಗಿ ನಮ್ಮ ರಜತ್ ಅವ್ರ ಟೀಮ್ಗೆ ಏನಂತ ದೊಡ್ಡ ಸೋತರು ಏನು ದೊಡ್ಡ ಇದಾಗ್ತಿರಲಿಲ್ಲ. ಆದರೆ ಯಾರನ್ನು ಗೆದ್ದು ಸೇವ್ ಮಾಡ್ಕೋತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಕಣ್ಣೀರು ಹಾಕೋದೆಲ್ಲ ನೋಡಿದ್ರೆ ತ್ರಿವಿಕ್ರಮ್ ಅವ್ರ ಟೀಮ್ ಸೋತಿದೆ ಆ್ಯಂಡ್ ಈ ಟೀಮಲ್ಲಿ ಗೆದ್ದಿದ್ದಾರೆ. ಸೊ ಇಲ್ಲಿ ಯಾರನ್ನು ಸೇವ್ ಮಾಡ್ಕೋತಾರೆ ಅನ್ನೋದು ಒಂದು ಪ್ರಶ್ನೆ ಇದೆ. ಸೊ ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ ಆ್ಯಂಡ್ ಇಲ್ಲಿ ಯಾರು ಇವಾಗ ಗೆದ್ದಿದ್ದಾರಲ್ವ, ಇವಾಗ ಯಾರು ಒಬ್ಬರನ್ನ ಸೇವ್ ಮಾಡ್ಕೋತಾರೆ ಅಂತ ಕಾದ್ ನೋಡೋಣ. ಯಾರು ಸೇವ್ ಆಗ್ಬೋದು ಅಂತ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.